ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಆರು ವರ್ಷದ ಮಗುವನ್ನು ನಾಲೆಗೆ ಎಸೆದ ಮಹಾತಾಯಿ. ನಾಲೆಯಲ್ಲಿ ಅಪಾಯಕಾರಿ ಮೊಸಳೆ ಇದ್ದು ಮಗುವನ್ನು ಎಳೆದುಕೊಂಡು ಹೋಗಿರುವ ಶಂಕೆ. ದಾಂಡೇಲಿ ನಗರದ ಹಾಳ್ಮಡ್ಡಿಯ ಸಮೀಪ ತಾಯಿ ಮಗುವನ್ನು ನಾಲೆಗೆ ಎಸೆದ ಘಟನೆ ಶನಿವಾರ ತಡ ರಾತ್ರಿ ನಡೆದಿದೆ. ನಾಲೆಗೆ ಎಸೆದ ಮಗುವಿನ ಹೆಸರು ವಿನೋದ್, ವರ್ಷ ಆರು ಎಂದು ತಿಳಿದು ಬಂದಿದೆ. ರವಿಕುಮಾರ್ ಸಿಳಿನಿ ಸಾವಿತ್ರಿ ದಂಪತಿ ಮಗು ಇದಾಗಿದ್ದು, ತಾಯಿ ಕೋಪದ ಭರದಲ್ಲಿ ತನ್ನ ಕೈಯಾರೆ ಮಗುವು ನಾಲೆಗೆ ಎಸೆದಿದ್ದಾಳೆ ಎನ್ನುತ್ತಾರೆ ಸ್ಥಳೀಯರು. ಮಗುವನ್ನು ನಾಲೆಗೆ ಎಸೆಯಲು ನಿರ್ದಿಷ್ಟ ಕಾರಣ ತಿಳಿದು ಬಂದಿಲ್ಲ. ಈ ಮುಂಚೆ ಗಾಂಧಿನಗರದಲ್ಲಿ ವಾಸವಿದ್ದ ಇವರು ಕಳೆದ ಎರಡು ತಿಂಗಳಿಂದ ಹಾಲ್ಮಡ್ಡಿ ಬಾಡಿಗೆ ಮನೆಯಲ್ಲಿ ವಾಸಕ್ಕೆ ಬಂದಿರುತ್ತಾರೆ. ಇವರು ವಾಸವಿರುವ ಅನತಿ ದೂರದಲ್ಲಿ ತ್ಯಾಜ್ಯ ಹರಿದು ಹೋಗುವ ದೊಡ್ಡ ಗಟಾರ ಇದ್ದು, ಅಲ್ಲಿಯೇ ಮಗುವನ್ನು ಎಸೆದಿದ್ದಾಳೆ. ತಾಲೂಕಿನ ಹಾಳ್ಮಡ್ಡಿ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಕಗ್ಗತ್ತಲ್ಲಿ ನಾಲೆಯ ಸುತ್ತಮುತ್ತ ಮಗುವಿಗಾಗಿ ಸಾರ್ವಜನಿಕರು ಹುಡುಕಾಟ ನಡೆಸುತ್ತಿದ್ದಾರೆ. ಸ್ಥಳಕ್ಕೆ ಗ್ರಾಮೀಣ ಠಾಣೆ ಪೊಲೀಸರು ಹಾಗೂ ಜೋಯಿಡಾ ಅಗ್ನಿಶಾಮಕ ದಳದವರು ಪರಿಶೀಲನೆ ನಡೆಸುತ್ತಿದ್ದಾರೆ. ಮಗುವಿನ ಹುಡುಕಾಟ ಪ್ರಯತ್ನ ನಡೆಸುತ್ತಿದ್ದಾರೆ. ಈ ವರದಿ ನೋಡಿ.
ಹಾಂ ಸರ್.
ಇದೊಂದು ಪಿಕ್ಚರ್ ಥೋಡ.
ಹಗ್ಗ ಹಿಡ್ಕೊಂಡು ಇಳಿಬೇಕಣ್ಣ.
ಇದನ್ ತೋರ ಹಾಕೊಂಬರ್ತೀವಿ ಗಾಡಿಗೆ. ಏ ಇರ್ಬೇಕು ಅಣ್ಣ ಗಾಡಿಯಲ್ಲಿ ಒಳಗೆ. ಸಾಹೇಬ್ರೆ, ಇಲ್ಲೇ ಇದೀರಿ.
ಬಂದ್ರಿ.
ಅವನಾಗ ಹೋಗಿದ್ದು.
ಆರು ವರ್ಷದ ಹುಡುಗ ರೀ, ಆರು ವರ್ಷದ ಹುಡುಗನ್ ಕಳ್ಕೊಂಡ್ರಿ ನಾವ.
ಏನು ಮಾಡತ್ತೀರಿ? ಅಷ್ಟು ನಿಮಗಿದೆಯಲ್ವಾ? ಅಂದರೆ ನಿಮಗೆ ಕೇಳಮ್ಮ, ಈಗ ಕೇಳಮ್ಮ, ನಿಮ್ಮ ಮಗು ಬಾರ ಅಂದ್ರೆ ಬೇರೆ ಯಾರಿಗೆ ಏನಾರ ಮಾಡೋದಿತ್ತಲ್ಲ, ಯಾಕಿದು?
ಇಲ್ಲ ರೀ
ಹಾಂ, ಎತ್ತು ಮಗುವಿಗೆ ಯಾರು ಎತ್ತು ಎತ್ತು ಕರಡಿ ಹೆಂಗೆ ಹೋಗಿದೆಯೋ ಮಾರತ್ತಿ ನೀನು?
ಕರನರಿಪ, ನಾವ್ ಅಷ್ಟ ಇದು ಮಾಡಿಬಿಟ್ಟು ನೋಡ್ರಿಪ್ಪ.
ಅಷ್ಟು ಗೊತ್ತಾಗಲ್ವಾ?
ಅಲ್ಲ, ನಮ್ಮ ಹುಡುಗನ ರೀ.
ಹಾಂ, ಏ ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ನಿನ್ಗೆ ಗೊತ್ತಾಗೋದಿಲ್ಲ?
ಅಲ್ಲ, ನಾನು
ಹಾಂ, ಮತ್ತು ಯಾಕೆ ನೀ ಇದು ಮಾಡ್ತೀಯ ಮಾರ್ರೆ?
ಅಲ್ಲ, ಗಿರಗಿರಿ ಎಲ್ಲ ಆ ಹುಡುಗಗ ಊಟ ಮಾಡ ಇಲ್ಲ.
ಯಾರು?
ನಮ್ಮ ಮನೆಯವರು ಬರ್ಗೋ ಅಂದ್ರೆ ಏನಂದ್ರ ಅನ್ನೋ ಇಲ್ಲ, ಅಯ್ಯ ಬರೇ ಊಟ ಮಾಡ್ತಾನ, ಅವ್ನ್ ಫೋನ್ ಅವ್ನ್ ಸಾಯ್ಲಿ ಬಿಡ ಅಂತೆ ಅಂದ್ರೆ, ನಾ ಏನಂದೆ, ಅವ್ನ್ ಬರೇ ಹಿಂಗ ಅಂತೀಯಲ್ಲ ಮರ, ದಿನಾ ಬಂದುಗಳು ಇದೇ ರಾಮನ ಕೇಳೋದಾಗೈತಲ್ಲ, ಆ ಹುಡುಗ ನಿನಗೆ ಎಷ್ಟೆಲ್ಲ ಟಾರ್ಚರ್ ಕೊಡತ್ತಾನ ಅಂತ ಇಷ್ಟ ಅಂದಿದ್ದಕ್ಕಾಗಿ ಏ ಅವ್ನ್ ಸಾಯ್ಲಿ ಬಿಡ, ಅವ್ನ್ ಸಾಯ್ ಹೊಡಿ ಇವತ್ತು, ಅವ್ನ್ ಸಾಯ್ ಹೊಡಿ ಇವತ್ತಂತೆ ಇಷ್ಟೆಲ್ಲ ಇದು ಮಾಡಿರೋರಿ.
ಹಾಂ, ಹ್ಞೂ, ಆಯ್ತು ರೀ, ಅವ್ರು ಹೇಳೋದ ಹೇಳಿದ ಮಗು ಹೋಗಿದ್ದ.
ಕರೋನರಿಪ್ಪ, ಅವ್ನು ಹುಟ್ಟಿದಾಗಿಂತ್ರ ಇಷ್ಟು ಇದಾಗಿತ್ತ ನಮಗ. ಈ ಸತ್ತ ಅಲ್ರಿ, ಯಾಕಂದ್ರೆ ನನ್ ಹೋಗಿ ನನ್ ಜೈಲಿಗೆ ಹಾಕ್ರಿ, ಇಲ್ಲ ನನ್ ಕೊಂದರ ಕುಂದರಿ.
ಹ್ಞೂ, ಅಲ್ಲ, ನಾ ಹೇಳ್ತೆ ಕಣಮ್ಮ, ನೀನು ಒಂದು ಮಗು ಎತ್ತಾಯಿ ಅಲ್ವಾ?
ಕರೋನರಿಪ್ಪ, ಹುಟ್ಟಿದಾಗಿ
ಹಾಂ, ಆ ಗಂಡ ಹೆಂಗೆ ಕೇಳ, ನಿಮ್ಮ ಮಗು ಯಾಕೆ ಉಳಿಬೇಕು? ನೀವು ಅಷ್ಟು ಆಸ್ತಿ ಇದ್ರ ನೀ ಸ್ಟೇಷನ್ ಬರ್ಬೋದಿತ್ತಲ್ಲ.
ಅಲ್ಲ ನನ್ ಮಗು ಇಲ್ಲ ರೀ ನನ್ ಮಗು ನಾಲ್ಕು.
ಏ ನಡಿಯಪ್ಪ ನೀನು.
ಅಯ್ಯೋ
ನಡಿಯಪ್ಪ.
ಅಯ್ಯೋ,
ನೀವು ಒಗದಿದ್ ಖರೆ ಏನ್ವಾ? ಒಗದಿ ಒಗದೇನು ಎಲ್ಲಿ ಇಟ್ಟಿ ಮಗುಗ?
ಇಲ್ಲ ರೀ,
ಮಗು ಎಲ್ಲಿಟ್ಟಿ?
ಒಳಿ ಒಳಗು
ಈಗ ಮಗು ಎಲ್ಲಿ ಹೋಗಿದೆ? ಈಗ ಮಗು ಎಲ್ಲಿದೆ?
ಎಲ್ಲಿ ಇಲ್ಲಿ ಹಳದ ಹೋಗಿದಿ ಹಿಂದ?
ಒಳಿ ಒಳಗ್ ಹೋಗ್ಯಾನ್ರಿ, ಒಳಿ ಒಳಗ್ ಹೋಗ್ಯಾನ.
ಹಾ, ಅವನಾಗ.
ಏನ್ ಮಾಡೋಣ ನಾವು? ಏ ತಮ್ಮಕ್ಕ.
ನಮಗೇನಿಲ್ಲ ಯವ್ವ, ನಾ ಇವ್ರ ನಮ್ಮ ಮನಿಗೆ ಇವ್ರ ಮನಿಗಡೆ ಬಾಡಿಗೆ ಇದೀನಿ. ನಾವ್ ಹೆಂಗ್ ಬಂದ್ವಿ ಹಂಗಿಲ್ಲ, ನಾವ್ ಬಂದ್ರೆ ಇವ್ರು ಇನ್ನೂ ಹೇಳಿದಾಗ ನನಗೆ ಫೋನ್ ಹಚ್ಚಿನ ಯಾವಾಗ ಎಲ್ಲೇ ಹೊಳ್ಯಾಗ ಬಿಟ್ಟಾನ ಅಂತಂದು ಇವನ್ ಹುಡ್ಕಾಕ್ ಹೋಗಿವ, ಈ ಹುಡುಗ ನೋಡ್ಯಾನ ಅಂತ ಬಾರೋ ಮಾತೇಶ್ ಮತ್ ಫೋನ್ ಸುತ್ತ ಅಲ್ಲೇ ಬಿಟ್ಟು ಹೋಗಿವ್ನಿ.
ಬರೇ ಬರೇ ಕೊಲ್ಲುದು ಬರೇ ಕೊಲ್ಲುದು ಬರೇ ಕೊಲ್ಲುದ.
ಯಾರಿಗ್ ಗೊತ್ತಿಲ್ಲ. ಅವ್ ಮಾತ್ರ ನಾ ಜಗಳ ಮಾಡಿದ್ದನ್ನ ಒಟ್ಟ ಅವಾಜನ ಕೇಳಿಲ್ಲ. ನಾ ಮತ್ತೆ ಅವಾಜ್ ಅಂದ್ರ ನಾ ಓಡೋಕೇನ್ರಿ. ನಾ ಆಗ್ಲಿ ತಾಬಡ್ ತುಬಡ್ ಪಾಟೀಲ್ ಓನರ್ಗ ನಾ ಫೋನ್ ಮಾಡಿರ್ತೇನ್ರಿ. ನಾ ನೋಡಮ್ಮಮ್ಮ ಹಿಂಗ್ ಫೋನ್ ಮಾಡಿ ಜಗಳ ಮಾಡಕತ್ತಾರ ಅವ್ರ ಅಂತೇಳಿ ಬರೋಣ. ಅವ್ರ ಗಂಡ ಹೆಂಡತಿ ಕೂಡೇ ಬರ್ತಾರ್ರಿ, ಇಲ್ಲೇ ಅದಾರ ಅವ್ರ ಗುಡಿ ಕಡೆನ ಗಂಡ ಹೆಂಡತಿ ಕೂಡ. ಮತ್ತ್ ಫಸ್ಟ್ಗೆ ಅವ್ರಿಗೆ ಫೋನ್ ಮಾಡೇನ್ರಿ ನಾ, ಹಿಂಗ್ ಹಿಂಗ್ ಮಾಡ್ಯಾಳ ಲಘು ಬರ್ರವ ನಮ್ಮ ಮ್ಯಾಗ ಬರ್ತೈತಿ ಅಂತೇಳಿ ಬಂದೈತಿ ಒದ್ರಾಡಿ ಹೋಗ್ಯಾರ.
ನೀವು ನೀವು ಜಗಳ ಮಾಡ್ರಿ, ಮಕ್ಳಿಗೆ ಏನ್ ಮಾಡ್ಯಾವ್ರಿ? ಮಕ್ಳಿಗೆ ಯಾಕೆ ಮಾಡಿ ಒಗಿಬೇಕು? ಹಾ, ಅಷ್ಟು ಬೇಸರ ಆದ್ರ ಮನ್ ನಮ್ಮ ಕಡೆ ಬಿಡ್ಬೇಕಾರ ನಾವು ನೋಡ್ಕೊಂತೀವಲ್ಲ ಮಕ್ಕಳನ್ನ. ಸಣ್ಣ ಮಕ್ಳು ಅವಕ್ಕೆ ಏನ್ ತಿಳಿತಿದ್ರಿ ಸರ್? ನೀವ ಹೇಳ್ರಿ ಹಂಗಾರ. ಹಾ, ಅಟ್ ನಿಮಗ್ ಬೇಸರ ಅದ?
ಪೂರ್ತಿ ಬಿಲ್ಡಿಂಗ್ ಒಬ್ಬರದೇನಾ? ಓನರ್ ಒಬ್ಬನೇನಾ?
ಹೌದ್ರಿ, ಒಬ್ಬರದ. ಇಷ್ಟು ನಾಲ್ಕು ಮನಿ ಏನ್ ಅದಾವ್ರಿ ಸರ್, ಊರು ನಾಲ್ಕು ಮನಿ ಶಿವರಾಮ್ ಪಾಟೀಲ್ ಅನ್ನೋರು.
ಎಷ್ಟು ದಿವಸ ಇದ್ರಿ ಇವ್ರು ಇಲ್ಲಿ ಬಾಡಿಗೆ?
ಈಗ ಎರಡ್ ತಿಂಗಳ ಆತ್ರಿ ಅವ್ರು ಬಂದ. ಹಾ, ಬಾಳ್.
ನೀವು ನೀವು ಯಾವಾಗ?
ಹೇಳಿದ್ವಿ, ಎಷ್ಟು ಗಂಟೆಗೆ ಆಗಿರೋ ಘಟನೆ?
ಸರ್, ಆರೂವರೆಗೆ ಆಗಿದೆ ಸರ್, ಆರೂವರೆ ಆಗಿದೆ.
ಆರೂವರೆ ಆರೂವರೆಗೆ ಆಗಿದೆ
ಇಲ್ಲಿ ವಿಠಲ್ ಅನ್ನೋರು ನಮ್ಮ ಒಬ್ಬ ಹುಡುಗ ಅದಾನ. ಅಣ್ಣ, ಈ ರೀತಿ ನಮ್ಮ ಮನೆ ಬಾಜು ಪಕ್ಕ ಆಗಿದೆ ಅಂದಿದ ಮೇಲೆ ನಾವು ಸ್ಥಳೀಯರು ಎಲ್ಲರೂ ಸೇರಿ ಬಂದಿದ್ದೀವಿ. ಬಂದ ಮೇಲೆ ಎಲ್ಲಿ ಚೆಲ್ಲಿದಿಮ್ಮ ಅಂತಂದ ಮೇಲೆ ಇಲ್ಲಿಂದ ನಾ ದುಗ್ಸಿದ್ದೆ ಮಗುಗ ಅಂತ ಆ ತಾಯಿ ಹೇಳಿದ್ರು ನಮ್ಗೆ.
ಹೇಳಿದ್ರ ನಿಮಗೆ?
ಹೇಳಿದ ನಂತರ ನಾವು ಆಗಿದ್ದಷ್ಟು ಪ್ರಯತ್ನ ಮಾಡಿದ್ವಿ, ಅಲ್ಲಿ ಎಲ್ಲಾರ ಕಾಣ್ಬೋದು, ಮೇಲೆ ಎಲ್ಲಾರ ಸಿಕ್ಕೊಂಡಿರ್ಬೋದು.
ಅಲ್ಲೆಲ್ಲ ಮೊಸಳೆ ಇದಾವ ಅಲ್ಲಿ ಕೆಳಗಡೆ?
ಹಾ, ಸಿಕ್ಕಾಪಟ್ಟೆ ಅದಾವ ಸರ್.
ಸಿಕ್ಕಾಪಟ್ಟೆ ಇದಾವೆ ಸರ್, ಸಿಕ್ಕಾಪಟ್ಟೆ ಮೊಸಳೆ ಇದಾವೆ.
ಮಗುವಿನ ಯ- ವಯಸ್ಸು?
ವಯಸ್ಸು ಆರು ವರ್ಷ
ಅದೇನಾಗತ್ತೆ, ಪು- ಅದು ನಾಲದಲ್ಲಿ ವೇಸ್ಟ್ ರಾತ್ರಿ ಒಗಿತಾರಲ್ಲ, ಆದ್ರ ಆಸೆಗೋಸ್ಕರ ಎಲ್ಲ ಮೊಸಳೆ ನೈಟಲ್ಲಿ ಎಲ್ಲ ಇಲ್ಲೇ ಇರ್ತಾವ್ರಿ.
ಈಚೆ ಕಡೆ ಇರ್ತಾವ ಸರ್.
ಮತ್ತೆಲ್ಲ ಮಡ್ ಇದೆ.
ಅದು ಎಲ್ಲ ಕಡೆ ಸಮಸ್ಯೆ ಇದೆ. ನಿಮ್ಮ ಸೈಯದ್ ಹಾಲ್ ಇರಲಿ, ಆ ಕಡೆ ಇರಲಿ, ನಿಮ್ಮ ಕಾಳಿ ನದಿ ಬ್ರಿಡ್ಜ್ ಇರಲಿ, ಹೊಸ ಬ್ರಿಡ್ಜ್ ಇರಲಿ, ಎಲ್ಲ ಕಡೆ ಸಮಸ್ಯೆ ಇದೆ, ಎಲ್ಲ ಕಡೆ ಸಮಸ್ಯೆ ಇದೆ.
ಹೌದು.
ಇಲ್ಲಿ ಅಂತೂ ನಾವು ಮೊಸಳೆ ಒಳಗಡೆನೆ ಜೀವನ ಮಾಡುವಂತ ಪರಿಸ್ಥಿತಿ ಇದೆ.
ಅಲ್ಲ, ಕಾರಣ ಏನಿದು?
ಮಳೆಗಾಲ ಒಳಗಡೆ ಆ ಕೆರೆ ಬಿಟ್ಟು ಮೇಲ್ಗಡೆನೂ ಬರ್ತಾವ ಮೊಸಳೆ.
ಅವ್ರ ಗಂಡ ಹೆಂಡತಿ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಅವ್ರ ಪರ್ಸನಲ್ ಮನೆ ಸಮಸ್ಯೆಗೋಸ್ಕರ ಕೋಪಲಿಂದ ಅವರು ಎಸ್ ಜಗಳ ಮಾಡ್ತಾರೆ.
ಗಂಡ ಹೆಂಡತಿ ಅವರು ಜಗಳ ಮಾಡ್ತಿದ್ರ?
ಅವ್ರ ಭಾಳ ದಿವಸ ನಡೀತಾನೆ.
ಈಗ ತಾಯಿನೂ ಒಪ್ಕೊಂಡಿದ್ದಾಳ್ರಿ, ನಾನು ನನ್ನ ಮಗುಗೆ ಒಯ್ದು ಚೆಲ್ಲಿದ್ದೇನಪ್ಪ ಇಲ್ಲೇ ಅಂತ ನಮ್ಗೆ ತೋರಿಸಿದ ಮೇಲೆ ನಾವು ಎಲ್ಲಾರ್ಗೂ ನಿಮ್ಮವ್ರಿಗೂ ಎಲ್ಲಾರ್ಗೂ ಕರೆ ಮಾಡ್ಕೇಸಿ ಕರ್ಸಿದ ಮೇಲೆ ನಮ್ಗೆ ಗೊತ್ತಾಗೈತಿ. ಈಗ
ಮಗುವಿನ ವಯಸ್ಸು ಆರಲ್ವಾ?
ಆರು ವರ್ಷ
ಆರು ವರ್ಷ.
ಎರಡು ಮಕ್ಳಿದಾವಲ್ಲ, ಇನ್ನೊಂದು ಚಿಕ್ಕದಿದೆ.
ಎರಡು ಮಕ್ಳಿದಾವಂತ್ರಿ. ಇದು ಮಗು ದೊಡ್ಡದು, ಇನ್ನೊಂದು ಸಣ್ಣ ಮಗು ಇದೆ.
ಅದು ವೇದಾಂತ ಸಿದ್ಧಾಂತ ಇಬ್ಬರು ಎರಡು ಮಕ್ಳ ಹೆಸರು.
ಹೌದು ಸರ್.
ಒಳ್ಳೆ ಹೆಸರು ಇಟ್ಕೊಂಡಾರ ಇಂಥ ಕೆಲಸ ಮಾಡೋದು.
ಗೌನಿ ಕೆಲಸ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರ್ರಿ.
ಅಲ್ಲ, ಒಳ್ಳೆ ಹೆಸರು ಇಟ್ಟಾರ ಮಕ್ಳಿಗೆ.
Softech Montessori pre school ದಾಂಡೇಲಿಯ ಪ್ರಪ್ರಥಮ ಮಾಂಟೆಸರಿ ಮಾದರಿಯ ಪೂರ್ವ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೆಯ ಸಾಲಿನ pre nursery, nursery, L K G, U K G ತರಗತಿಗಳ ಪ್ರವೇಶ ಪ್ರಾರಂಭವಾಗಿದೆ. ಮಕ್ಕಳ ಪೂರ್ಣ ವಿಕಾಸಕ್ಕೆ ಅನುಗುಣವಾಗಿ ವಿವಿಧ ಕ್ರಿಯಾ ಚಟುವಟಿಕೆಗಳ ಮೂಲಕ ನುರಿತ ಹಾಗೂ ಅನುಭವಿ ಶಿಕ್ಷಕಿಯರಿಂದ ಶಿಕ್ಷಣ ನೀಡಲಾಗುತ್ತದೆ. ಸಾಫ್ಟೆಕ್ ಮಾಂಟೆಸರಿ ಪ್ರೀ ಸ್ಕೂಲ್ನಲ್ಲಿ ಉತ್ತಮ ಶಾಲಾ ವಾತಾವರಣವಿದ್ದು, indoor, outdoor activities, sports, culture activities, tab ಮತ್ತು ಇ ಬುಕ್ ಲರ್ನಿಂಗ್ ವ್ಯವಸ್ಥೆ ಇರುತ್ತದೆ. ಪಾಲಕರಿಗಾಗಿ school mobile app, live C C camera ಸೌಲಭ್ಯವಿರುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಶಿಕ್ಷಣ ಹಾಗೂ ಶಾರೀರಿಕ ಬೆಳವಣಿಗೆಗಾಗಿ ಮತ್ತು ಪ್ರವೇಶಕ್ಕಾಗಿ ಇಂದೇ ಭೇಟಿ ನೀಡಿ. ಸಾಫ್ಟೆಕ್ ಶಿಕ್ಷಣ ಸಂಸ್ಥೆಯ Softech Montessori pre school, C I T U union building, bamboo gate ಹತ್ತಿರ, ಬರ್ಚಿ ರಸ್ತೆ, ದಾಂಡೇಲಿ. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಜೀರೋ ಆರು ಎರಡು ಜೀರೋ ಒಂಬತ್ತು ಒಂದು.
ಎಂಟು ಎರಡು ಏಳು ಏಳು ಆರು ಏಳು ನಾಲ್ಕು ಏಳು ಎರಡು ಎರಡು, ಜೀರೋ ಎಂಟು ಎರಡು ಎಂಟು ನಾಲ್ಕು ಎರಡು ಜೀರೋ ಜೀರೋ ಆರು ಎರಡು ಎರಡು.